ಹಾಯ್ ಫ್ರೆಂಡ್ಸ್, ನಾನು Mamatha. Welcome to my channel Mamatha Mysore. ಇವತ್ತಿನ ವಿಷಯ ಏನಂತ ಹೇಳಿದ್ರೆ, ಈಗ ನಾವು ನಿಂಬೆಹಣ್ಣನ್ನು ತಂದಿರ್ತೀವಿ. ಅದನ್ನು ಏನಾಗುತ್ತೆ ಅಂತ ಹೇಳಿದ್ರೆ, ಸ್ವಲ್ಪ ದಿನ ಅದು ಇಟ್ಟರೆ, ಹಾಗೆ ಇಟ್ಟರೆ ಕೆಟ್ಟೋಗ್ಬಿಡುತ್ತೆ. ಆದ್ದರಿಂದ ನಾವು ಒಂದು ತಿಂಗಳ ತನಕ ಅದನ್ನು ಯಾವ ರೀತಿ ಶೇಖರಣೆ ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಇದಕ್ಕೆ ಬೇಕಾಗುವಂತಹ ಒಂದು ಇದು ಯಾವುದು ಅಂದರೆ, ಆ ಆಯಿಲು ಮತ್ತು ಕವರು, ಇದನ್ನು ತಗೊಳ್ಳಿ. ಮತ್ತು ಏರ್ ಟೈಟ್ ಕಂಟೈನರ್ ಯಾವ್ದಾರ ಇದ್ದರೆ ಬಾಕ್ಸನ್ನು ಸಹ ಹಾಕ್ಕೋಬೋದು. ಈಗ ನಿಂಬೆಹಣ್ಣು ಇರುತ್ತಲ್ಲ, ಈ ನಿಂಬೆಹಣ್ಣು ನಾವು ಶ್ರೀರಾಮನವಮಿ ದಿನ ತೊಗೊಂಬಂದಿದ್ವಿ. ಬಟ್ ಕೆಲಸದ ಬ್ಯುಸಿ ಇತ್ತು, ಸೊ ಅದರಿಂದ ನಾನು ಅದನ್ನು ಸ್ವಲ್ಪ ತೆಗೆದಿಡೋಕ್ಕಾಗಲಿಲ್ಲ ಫ್ರಿಜ್ಜಲ್ಲಿ. ಆಗ ನಾನು ಏನು ಮಾಡಿದೆ ಅಂತ ಹೇಳಿದ್ರೆ, ಈ ನಿಂಬೆಹಣ್ಣಿಗೆ ಸ್ವಲ್ಪ ನಿಮ್ಮ ಮನೇಲಿ ಯಾವುದು ಆಯಿಲ್ ಇರುತ್ತೆ ಆ ಆಯಿಲ್, ಈಗ ಸನ್ಫ್ಲವರ್ ಆಯಿಲ್ ಆಗಿರ್ಬೋದು ಅಥವಾ ಕೊಕೊನಟ್ ಆಯಿಲ್ ಆಗಿರ್ಬೋದು, ಅದನ್ನು ಈ ನಿಂಬೆಹಣ್ಣಿಗೆ ಈ ರೀತಿಯಲ್ಲಿ ಮೇಲೆಲ್ಲ ಅದನ್ನು ಅಪ್ಲೈ ಮಾಡಬೇಕು. ಅಂದರೆ ಸವರಬೇಕು ಅದ್ರ ಮೇಲೆಲ್ಲ. ನಿಂಬೆಹಣ್ಣು ಇರುತ್ತಲ್ಲ, ಎಷ್ಟು ತುಂಬಾ ಇತ್ತು ನಮ್ಮ ಮನೆಯಲ್ಲಿ ನಿಂಬೆಹಣ್ಣು. ಆದರೆ ಪಾನಕ ಮಾಡೋದಕ್ಕೆ ಅಂತ ತೊಗೊಂಬಂದಿದ್ವಿ, ಜ್ಯೂಸ್ ಮಾಡೋದಕ್ಕೆ ಲೆಮನ್ ಜ್ಯೂಸನ್ನ ಉಳಿದೋಗ್ಬಿಟ್ಟಿತ್ತು. ಅದಕ್ಕೆ ನಾನೇನು ಮಾಡಿದೆ ಅಂತ ಹೇಳಿದ್ರೆ, ಅದನ್ನು ಉಪ್ಪಿನಕಾಯಿ ಹಾಕಬೇಕಾಗಿತ್ತು. ಆದ್ದರಿಂದ ಸ್ವಲ್ಪ ತುಂಬ ದಿನ ಇಟ್ಬಿಟ್ರೆ ಇದಾಗುತ್ತೆ ಅಂತ ನಾನೇನು ಮಾಡಿದೆ ಅಂದರೆ, ಅದಕ್ಕೆ ಆಯಿಲ್ ಅಪ್ಲೈ ಮಾಡ್ತಾಯಿದ್ದೀನಿ ನೋಡಿ. ಸನ್ಫ್ಲವರ್ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಈ ಮಾಡಿಬಿಟ್ಟು ನೀವೇನು ಮಾಡಬೇಕು ಅಂದರೆ, ನಿಮ್ಮ ಮನೇಲಿ ವೇಸ್ಟ್ ಕವರ್ಗಳಿರುತ್ತಲ್ಲ, ಯಾವುದಾದ್ರೂ ಒಂದು ಪ್ಲ್ಯಾಸ್ಟಿಕ್ ಕವರು, ಆ ಪ್ಲ್ಯಾಸ್ಟಿಕ್ ಕವರನ್ನು ತಗೊಳ್ಬೇಕು. ಮತ್ತು ಇನ್ನೊಂದು ಏರ್ ಟೈಟ್ ಕಂಟೈನರ್ ಇರೋವಂತಹ ಯಾವುದಾದ್ರೂ ಒಂದು ಬಾಕ್ಸ್ನ ತಗೊಳ್ಳಿ. ಈ ರೀತಿ ಹಚ್ಚಿದಂತಹ, ಅಂದರೆ ಈಗ ಅಪ್ಲೈ ಮಾಡಿರ್ತೀರಲ್ಲ ಈ ನಿಂಬೆಹಣ್ಣೆಲ್ಲ, ಈ ನಿಂಬೆಹಣ್ಣನ್ನೆಲ್ಲ ಯಾವ ರೀತಿ ನಾವು ಈ ರೀತಿ ಹಚ್ಚಿ ಫ್ರೀಝರಲ್ಲಿ ಇಡಬೇಕು. ಫ್ರೀಝರಲ್ಲಿ ಇಡಲಿಲ್ಲ ಅಂದರೆ ಕೆಟ್ಟೋಗ್ಬಿಡುತ್ತೆ ನೋಡಿ. ನಾನು ಆಯಿಲ್ ತೊಗೊಂಡೆ, ಇದನ್ನು ಈ ಆಯಿಲಲ್ಲಿ ನೀಟಾಗಿ ಸನ್ಫ್ಲವರ್ ಆಯಿಲಲ್ಲಿ ಅದನ್ನು ಕ್ಲೀನಾಗಿ ಅಪ್ಲೈ ಮಾಡಿದ್ದೀನಿ. ನಂತರ ಈ ರೀತಿ ಮಾಡಿ ಹಚ್ಚಿ ನಾವು ಒಂದು ತಿಂಗಳ ತನಕನೂ ಸಹ ಫ್ರೆಂಡ್ಸ್ ಈ ನಿಂಬೆಹಣ್ಣನ್ನು ನಾವು ಬಳಸ್ಬೋದು. ಅಂದರೆ ನಿಮಗೆ ಇದನ್ನು ಶೇಖರಣೆ ಮಾಡಾದಮೇಲೆ ಯಾವ ರೀತಿ ಅದನ್ನು ನಾವು ಬಳಸಬೇಕು ಅನ್ನೋದನ್ನು ತೋರಿಸ್ತೀನಿ ವಿಡಿಯೋ, ಅದನ್ನು ಸಹ ನೋಡ್ಕೊಳ್ಳಿ. ಈಗ ನೋಡಿ, ನಾನು ಪ್ಲ್ಯಾಸ್ಟಿಕ್ ಕವರ್ನ ತಗೊಂಡೆ. ಈ ಪ್ಲ್ಯಾಸ್ಟಿಕ್ ಕವರ್ಗೆ ನಿಂಬೆಹಣ್ಣೆಲ್ಲ ಹಾಕ್ಬಿಟ್ಟು ಆ ಕವರ್ ಮಾಡಿ, ಯಾವ್ಯಾವ ನಿಂಬೆಹಣ್ಣು ಸ್ವಲ್ಪ ಇದೆಲ್ಲ ಆಗಿದೆ, ಆ ನಿಂಬೆಹಣ್ಣು ಬೇಕಾದ್ರೆ ನಾವು ಇದನ್ನು ಒಂದು ತಿಂಗಳು ಅಥವಾ 15 ದಿನದ ತನಕನೂ ಸಹ ಬಳಸ್ಬೋದು. ಏನೂ ಆಗೋದಿಲ್ಲ, ತುಂಬ ಚೆನ್ನಾಗೇ ಇರುತ್ತೆ. ನೀವು ಫ್ರೀಝರಲ್ಲಿಂದ ತೆಗೆದು ಅದನ್ನು ನೀರಲ್ಲಿ ಹಾಕಿ ಆಮೇಲೆ ಬಳಸಬೇಕಾಗತ್ತೆ. ಈಗ ನಾನು ಈ ಆಯಿಲೆಲ್ಲ ಹಾಕಿರೋ ಅಂತಹ ನಿಂಬೆಹಣ್ಣೆಲ್ಲ ನಾನು ಒಂದು ಕವರ್ಗೆ ಹಾಕ್ತಾಯಿದ್ದೀನಿ ನೋಡಿ. ಈ ಕವರಲ್ಲಿ ಹಾಕ್ಕೊಂಡು ಒಂದು ಸ್ಟ್ಯಾಪ್ಲರ್ ತೊಗೊಂಡು ಪಿನ್ ಮಾಡಿ, ಮತ್ತು ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಇರೋದ್ರಿಂದ ನಾನು ನಿಂಬೆಹಣ್ಣ ಏನು ಮಾಡ್ತೀನಿ ಅಂದರೆ, ಏರ್ ಟೈಟ್ ಕಂಟೈನ್ ಇರೋಂಥ ಒಂದು ಬಾಕ್ಸ್ನಲ್ಲೂ ತೊಗೊಂಡು ಅದಕ್ಕೂ ಹಾಕ್ತೀನಿ. ಈ ರೀತಿ ನೀವು ನಿಮ್ಮ ಮನೆಯಲ್ಲಿರುವ ಪ್ಲ್ಯಾಸ್ಟಿಕ್ ಕವರನ್ನೇ ಯೂಸ್ ಮಾಡಿಬಿಟ್ಟು ಅದನ್ನು ಪಿನ್ ಮಾಡಿ ಈ ರೀತಿ ನಾನು ಯಾವ ರೀತಿ ಪಿನ್ ಮಾಡ್ತಾ ಇದ್ದೀನಲ್ಲ, ಆ ಸ್ಟ್ಯಾಪ್ಲರ್ ಮಾಡಿಡಿ. ನಂತರ ಏನಂದರೆ ಈ ಉಳಿದಿರುವಂತಹ ಕೆಲವು ನಿಂಬೆಹಣ್ಣನ್ನು ನಾನು ಈ ರೀತಿ ವೇಸ್ಟ್ ಆಗದೆ ರೀತಿಯಲ್ಲಿ ಬಳಸ್ತೀನಿ. ಮತ್ತು ಒಂದು ಬಾಕ್ಸ್, ಪ್ಲಾಸ್ಟಿಕ್ ಬಾಕ್ಸ್ ಇದ್ದರೂ ಪರವಾಗಿಲ್ಲ, ಆ ಪ್ಲಾಸ್ಟಿಕ್ ಬಾಕ್ಸ್ಗೆ ನೀವು ಈ ನಿಂಬೆಹಣ್ಣೆಲ್ಲ ಹಾಕಿ ಇಟ್ಟು ಆ ನಂತರ ನಿಮಗೆ ಬೇಕಾದಾಗ ಬೇಕಾದರೆ ಅದನ್ನು ಬಳಸ್ಕೋಬೋದು. ಅಂದರೆ ಸ್ವಲ್ಪ ಅದು ಹೊರಗಡೆ ತೆಗೆದಾದ್ಮೇಲೆ ನೀವು 1 ಅವರ್ ಅಥವಾ 20 ಮಿನಿಟ್ಸ್ ನೀರಲ್ಲಿ ಹಾಕ್ಬಿಟ್ಟು ಆಮೇಲೆ ಬಳಸಿ ನೋಡಿ, ತುಂಬ ಚೆನ್ನಾಗೇ ಇರುತ್ತೆ, ಏನೂ ಹಾಳಾಗಿರೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ನಾವು ನಿಂಬೆಹಣ್ಣನ್ನು ವೇಸ್ಟ್ ಆಗದೆ ರೀತಿಯಲ್ಲಿ ಬಳಸ್ಕೊಂಡು ಹೋಗ್ಬೋದು. ಹಾಗೆಯೇ ಇದು ನೋಡಿ, ಈಗ ಆ ಏರ್ ಟೈಟ್ ಕಂಟೈನರ್ ಇರುತ್ತಲ್ಲ, ಅದಕ್ಕೆಲ್ಲ ಕ್ಲೋಸ್ ಮಾಡಿದೆ. ಕ್ಲೋಸ್ ಮಾಡಿಬಿಟ್ಟು ಈಗ ಇದನ್ನು ನಾನು ಏನು ಮಾಡ್ತೀನಿ ಅನ್ನೋದನ್ನು ನೋಡ್ಕೊಳ್ಳಿ. ಇದನ್ನು ನಾವು ಫ್ರಿಜ್ಜ್ ಇರುತ್ತಲ್ಲ, ರೆಫ್ರಿಜರೇಟರು, ಆ ರೆಫ್ರಿಜರೇಟರಲ್ಲಿ ಹೋಗ್ಬಿಟ್ಟು ಫ್ರೀಝರಲ್ಲಿ ಇಡಬೇಕು. ನೀವು ಮಾಮೂಲಿ ತರಕಾರಿ ಎಲ್ಲ ಇಡ್ತೀರಲ್ಲ, ಅಲ್ಲಿಟ್ಟರೆ ಕೆಟ್ಟೋಗ್ಬಿಡುತ್ತೆ ಬೇಗನೆ. ಒಂದು 2-3 ಡೇಸು, ಒಂದು 4 ಡೇಸ್ಗೆಲ್ಲ ಆ ಫ್ರೀಝರಲ್ಲಿ ಆ ಥರ ಎತ್ತಿಟ್ಟಿರಿ. ನಿಮ್ಗೆ ಯಾವಾಗ ಬೇಕೋ ಆವಾಗ ಅದನ್ನು ನೀರಲ್ಲಿ ಹಾಕ್ಬಿಟ್ಟು ಒಂದು ತಗೊಂಡು ಒಂದು 20 ಮಿನಿಟ್ಸ್ ಆದಮೇಲೆ ಅದನ್ನು ಬಳಸಿ. ತುಂಬಾ ಚೆನ್ನಾಗಿರುತ್ತೆ, ಏನೂ ಹಾಗೆ ಅಲ್ಲ, ಕೆಟ್ಟೋಗೋದಿಲ್ಲ ಮತ್ತು ವೇಸ್ಟು ಆಗೋದಿಲ್ಲ. ನೋಡಿ, ಈಗ ನಾನು ರೆಫ್ರಿಜರೇಟರಲ್ಲಿ ಫ್ರೀಝರಲ್ಲಿ ಇಟ್ಟೆ. ಇದು ಕ್ಲೋಸ್ ಮಾಡಿ ನಿಮ್ಗೆ ತಕ್ಷಣ ಬೇಕು ಅಂದ್ರೂ ಬಳಸ್ಬೋದು.
ಇದು ನೋಡಿ, ಫ್ರೀಜರಲ್ಲಿ ಇಟ್ಟು ನಾನು ಈಗ ತೆಗೆದಿದ್ದೀನಿ. ಇದನ್ನು ನಾವು ಯಾವ ರೀತಿ ಬಳಸ್ಬೋದು ಅನ್ನೋದನ್ನು ನಾನು ತೋರಿಸ್ತೀನಿ. ಇದು ಫ್ರೀಜರಲ್ಲಿ ಇಟ್ಟ ಆಗಿದೆ. ಅದನ್ನು ಫ್ರೀಜರಿಂದ ನಾವು ತೆಗೆದಾದ್ಮೇಲೆ ಈ ಥರ ನೀರು ತೊಗೊಳ್ಬೇಕು. ಈ ನೀರಲ್ಲಿ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ನೋಡಿ, ಈ ಥರ ಹಾಕಿ 1 ಅವರ್ ಅಥವಾ ಒಂದು 20 ಮಿನಿಟ್ಸು ಈ ಥರ ನೀರಲ್ಲಿ ಹಾಕಿ ಇಟ್ಬಿಡಬೇಕು. ಆಮೇಲೆ ನಾವು ಇದನ್ನು ಬಳಸಬೇಕು. ಆಗ ಈ ನಿಂಬೆಹಣ್ಣು ಏನು ಒಂದು ರೀತಿಯಲ್ಲೂ ಸಹ ಏನು ಆಗಿರೋದಿಲ್ಲ, ಚೆನ್ನಾಗಿರತ್ತೆ. ನಾವು ಯಾವ ರೀತಿ ತಂದಿರ್ತೀವೋ ಅದೇ ರೀತಿ ವೇಸ್ಟ್ ಮಾಡೋ ಬದಲು ಈ ರೀತಿ ನಾವು ಫ್ರೀಜರಲ್ಲಿ ಇಟ್ಟು ಬಳಸೋದ್ರಿಂದ ತುಂಬ ದಿನ ನಾವು ಬಳಸ್ಬೋದು. ನೋಡಿ, ಇದು ನೀವು ಸಹ ಟ್ರೈ ಮಾಡಿ ಮತ್ತು ನೀವು ಮಾಡಿ ಇದು ಯಾವ ರೀತಿ ಆಗಿದೆ ಅನ್ನೋದನ್ನು ತೋರಿಸಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.